Welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಯಾಕೆಂದ್ರೆ ಈ ವಿಡಿಯೋದಲ್ಲಿ ನೀವು PM Vishwakarma ಅರ್ಜಿಯನ್ನ ಹಾಕಕ್ ಹೋದಾಗ, ಅಂದ್ರೆ ಟೂಲ್ ಕಿಟ್ ರಿಜಿಸ್ಟರ್ ಮಾಡಕ್ ಹೋದಾಗ ಏನೆಲ್ಲ ಎರರ್ ಬರುತ್ತೆ, ಅದು ಯಾವ ಸಮಯದಲ್ಲಿ ಎರರ್ ಬರುತ್ತೆ, ಮತ್ತೆ ನಿಮ್ಮ ಅರ್ಜಿ ಆ ಥರ ಎರರ್ ಬಂದಾಗ, ಅಂದ್ರೆ ಅರ್ಜಿಯನ್ನ ನೀವು ನೋಂದಾಯಿಸಕ್ ಹೋದಾಗ ತೊಂದರೆ ಆದಾಗ ಯಾವ ಸಮಯದಲ್ಲಿ ನೀವು ಅರ್ಜಿಯನ್ನ ಹಾಕಬೇಕು ಮತ್ತೆ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನು ಸಮೇತ ನಾನು ಸಂಪೂರ್ಣ ವಿಡಿಯೋವನ್ನ ಈ ವ್ಲಾಗ್ ಮುಖೇನ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಕೊನೆಯವರೆಗೂ ಈ ವಿಡಿಯೋವನ್ನ ನೋಡಿ ಸ್ನೇಹಿತರೆ. ನಿಮಗೆ ಬೇಕಾದಂತಹ ವಿಷಯಗಳನ್ನ ನಾವು ನಮ್ಮ ಚಾನಲ್ ಮುಖೇನ ನಿಮಗೆ ಮುಟ್ಟಿಸ್ತೀವಿ ಸ್ನೇಹಿತರೆ. ಇವತ್ತಿನ ದಿನ ನಾನು PM ವಿಶ್ವಕರ್ಮದಲ್ಲಿ ನೀವು ಕೇಳಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತೀನಿ ಸ್ನೇಹಿತರೆ. ತುಂಬಾ ಜನ PM ವಿಶ್ವಕರ್ಮಕ್ಕೆ ಅರ್ಜಿ ಹಾಕಿದ್ದೀರಾ, ಇನ್ನು ಕೆಲವರು ಹಾಕಿಲ್ಲ ಸ್ನೇಹಿತರೆ. ಮೊದಲನೇ ಪ್ರಶ್ನೆ ನಿಮಗೆ, PM Vishwakarma ಅಂದ್ರೆ ಕೇವಲ ಬಡಗಿ ವೃತ್ತಿಯನ್ನ ಮಾಡ್ತಕ್ಕಂಥವ್ರು, ಶಿಲ್ಪಕಲೆಯ ವೃತ್ತಿಯನ್ನ ಮಾಡ್ತಕ್ಕಂಥವ್ರು, ಅವರು ಮಾತ್ರ ವಿಶ್ವಕರ್ಮ ಜಾತಿಗೆ ಸೇರಿರ್ತಕ್ಕಂಥವ್ರು ಮಾತ್ರ ಅರ್ಜಿ ಹಾಕ್ಬೇಕು ಅಂತ ತಿಳ್ಕೊಂಡಿರಾ. ಆ ತರ ತಪ್ಪು ಕಲ್ಪನೆ ಇದೆ. ಸೊ ಕೆಲವ್ರು ನನ್ನ ಹತ್ರ ಹೇಳಿದ್ರೆ, ಸರ್ ಕೇವಲ ವಿಶ್ವಕರ್ಮದವ್ರು ಮಾತ್ರ ಅಲ್ವಾ ಇದಕ್ಕೆ ಅರ್ಜಿ ಹಾಕೋದು, ಬೇರೆ ಯಾರು ಅರ್ಜಿ ಹಾಕಂಗಿಲ್ಲ ಅಲ್ವಾ, ಅದಕ್ಕೆ ಸರ್ ನಾನು ಇನ್ನೂ ಹಾಕಿಲ್ಲ, ನಮಗೆ ಬರಲ್ಲ ಅಂತ ಹಾಕಿಲ್ಲ ಸರ್ ಅಂತ ಕೆಲವರು ನನ್ನನ್ನ ಕೇಳಿದ್ದಾರೆ ಸ್ನೇಹಿತರೆ. ತಪ್ಪು ಅದು. ಖಂಡಿತ ಕೇವಲ ವಿಶ್ವಕರ್ಮ ಅಂದ್ರೆ ಬಡಗಿ ವೃತ್ತಿ ಮಾಡ್ತಕ್ಕಂಥವ್ರು ಅಥವಾ ಆಚಾರರು ಅಥವಾ ಶಿಲ್ಪಕಲೆಯನ್ನ ಮಾಡ್ತಕ್ಕಂಥವ್ರು ಅವರು ಮಾತ್ರ ಈ ವಿಶ್ವಕರ್ಮಕ್ಕೆ ಅರ್ಜಿಯನ್ನ ಹಾಕ್ಬೇಕು ಅಂತೇನಿಲ್ಲ. ವೃತ್ತಿಪರರು ಎಲ್ಲರೂ ಅರ್ಜಿಯನ್ನ ಹಾಕಬಹುದು. ಮೊದಲನೇದ ಪ್ರಶ್ನೆಗೆ ನಿಮ್ಗೆ ಉತ್ತರ ಸಿಗ್ತಾ? ಯಾರು ಅರ್ಜಿ ಹಾಕ್ಬೇಕು ಅಂದ್ರೆ ಕೇವಲ ವಿಶ್ವಕರ್ಮ ಜಾತಿಗೆ ಮಾತ್ರ ಸೇರಿರೋರು ಮಾತ್ರ ಅರ್ಜಿ ಹಾಕಂಗಿಲ್ಲ. ವೃತ್ತಿಪರರು, 18 ವೃತ್ತಿಪರರು, 18 ಕೆಲಸ ಮಾಡ್ತಕ್ಕಂಥವ್ರು, ಅಂದ್ರೆ 18 ವಿಧದ ಕುಶಲ ಆಧಾರಿತ ಕೆಲಸ ಮಾಡ್ತಕ್ಕಂಥವ್ರು ಈ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಸರ್, ಹಂಗಾರೆ ಏನೆಲ್ಲ ಕೆಲಸ ಮಾಡ್ತಕ್ಕಂಥವ್ರೆಲ್ಲ ಸಲ್ಲಿಸಬಹುದು ಅಂತ ನಿಮ್ದು ಎರಡನೇ ಪ್ರಶ್ನೆ ಸ್ನೇಹಿತರೆ. ಹಾಗಾದ್ರೆ ನೀವೇನ್ ಹೇಳ್ತಿದ್ದೀರಾ ಅಂದ್ರೆ ಬರೀ ವಿಶ್ವಕರ್ಮ ಜಾತಿಯವ್ರು ಮಾತ್ರ ಅರ್ಜಿ ಸಲ್ಲಿಸಂಗಿಲ್ಲ ಅಂತ ಹೇಳಿದ್ರಲ್ಲ ಸರ್, ಹಂಗಾದ್ರೆ ಮತ್ತೆ ಯಾರೆಲ್ಲ ಸಲ್ಲಿಸಬಹುದು ಅಂತ ನಿಮ್ಮ ಎರಡನೇ ಪ್ರಶ್ನೆ ಸ್ನೇಹಿತರೆ. ಸೊ ಅದಕ್ಕೆ ಮೊದಲನೇದಾಗಿ ಕಾರ್ಪೆಂಟರ್ ಸಲ್ಲಿಸಬಹುದು ಸ್ನೇಹಿತರೆ.
ಕಾರ್ಪೆಂಟರ್ ಕೆಲಸ ಯಾರೆಲ್ಲ ಮಾಡ್ತೀರೋ ಅಂಥವರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಎರಡನೇದಾಗಿ ಬಂದು ದೋಣಿಯನ್ನ ತಯಾರು ಮಾಡ್ತಕ್ಕಂಥವ್ರು, ಅದು ಮಂಗಳೂರು ಸೈಡ್ ತುಂಬಾ ಜನ ಇದ್ದಾರೆ. ಅಂಥವ್ರು ಸಮುದ್ರದ ತೀರದಲ್ಲಿ ಇರತಕ್ಕಂಥವ್ರು, ಅದಕ್ಕೆ ಸಂಬಂಧಿಸಿದಂತಹ ಆ ವೃತ್ತಿಗೆ ಸಂಬಂಧಿಸಿದಂಥವ್ರು ತುಂಬಾ ಜನ ಇರ್ತಾರೆ ಸ್ನೇಹಿತರೆ. ಅವರೆಲ್ಲ ಅರ್ಜಿಯನ್ನ ಹಾಕ್ಬೋದು. ನಂತರ ಶಸ್ತ್ರ ತಯಾರಕರು ಅಂತ ಬರ್ತಾರೆ. ಶಸ್ತ್ರ ತಯಾರಕರು ಅವರು ಸಮೇತ ಅರ್ಜಿಯನ್ನ ಸಲ್ಲಿಸ್ಬೋದು. ಶಸ್ತ್ರ ತಯಾರಕರು ಅಂದ್ರೆ ಯಾರೆಲ್ಲ ಅಂತ ಹೇಳ್ತೀರಾ? ಶಸ್ತ್ರ ತಯಾರಕರು ಅಂದ್ರೆ ಗನ್ನು, ಆಮೇಲೆ ಮಿಷಿನರಿ ಶಸ್ತ್ರಾಸ್ತ್ರಗಳು ಬರ್ತವೆ, ಅದಕ್ಕೆ ಸಂಬಂಧಿಸಿದಂಥವ್ರು, ಅದನ್ನು ತಯಾರು ಮಾಡ್ತಕ್ಕಂಥವ್ರು ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು. ನೆಕ್ಸ್ಟ್ ಕಬ್ಬಿಣ ಕುಡ್ತಕ್ಕಂಥವ್ರು, ಕಬ್ಬಿಣದ ಕೆಲಸ ಮಾಡ್ತಕ್ಕಂಥವ್ರು, ಅವರು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು. ನಂತರ ಸುತ್ತಿಗೆಯನ್ನ ತಯಾರು ಮಾಡ್ತಕ್ಕಂಥವ್ರು, ಯಾಮರ್ ಅಂತ ಕರೀತಾರೆ, ಆ ಸುತ್ತಿಗೆಯನ್ನ ತಯಾರು ಮಾಡ್ತಕ್ಕಂಥವ್ರು ಸಮೇತ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಆರನೇದಾಗಿ ಬಂದು ಬೀಗ ತಯಾರಿ ಮಾಡುವವರು, ಬೀಗ ರಿಪೇರಿ, ಬೀಗ ತಯಾರಿ ಮಾಡ್ತಕ್ಕಂಥವ್ರು, ಅವರು ಕೂಡ ಈ PM Vishwakarma ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ನೆಕ್ಸ್ಟ್ ಬಂಗಾರ ಕೆಲಸ ಮಾಡ್ತಕ್ಕಂಥವ್ರು, ಬಂಗಾರವನ್ನ ಕೆಲಸ ಮಾಡ್ತಾರಲ್ಲ ಅದಕ್ಕೆ ಸಂಬಂಧಿಸಿದಂಥವರು, ಅವರು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು. ನೆಕ್ಸ್ಟು ಹಳ್ಳಿ ಪ್ರದೇಶಗಳಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಇರ್ತಾರೆ ಇವರು, ಕುಂಬಾರರು ಅಂತ ಕರೀತಾರೆ. ಅಂದ್ರೆ ಮಡಿಕೆಗಳನ್ನ ಮಾಡ್ತಕ್ಕಂಥವ್ರು, ಪಾಟ್ ಕುಡಿಕೆಗಳನ್ನ ಮಾಡ್ತಕ್ಕಂಥವ್ರು, ಅವರು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು. ನೆಕ್ಸ್ಟು ಕಲ್ಲು ಹೊಡಿತಕ್ಕಂಥವ್ರು, ಕಲ್ಲು ಕೆಲಸ ಮಾಡ್ತಾರೆ, ಆ ಚಪ್ಪಡಿಯನ್ನ ಹೊಡಿತಕ್ಕಂಥದ್ದು, ಕಲ್ಲು ಹೊಡಿಯತಕ್ಕಂಥದ್ದು, ಬಂಡೆ ಕೆಲಸ ಮಾಡ್ತಕ್ಕಂಥವ್ರು, ಅವರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ನೆಕ್ಸ್ಟು ಚಪ್ಪಲಿ ತಯಾರಿ ಮಾಡ್ತಕ್ಕಂಥವ್ರು, ಚರ್ಮದ ಕೆಲಸವನ್ನ ಮಾಡ್ತಕ್ಕಂಥವ್ರು, ಅವರು ಕೂಡ ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ನೆಕ್ಸ್ಟ್ ಮಾಸನ್, ಮನೆ ಕಟ್ಟುವವರು, ಮಡ್ಡಿ ಕೊಡ್ತಕ್ಕಂಥವ್ರು, ಅವರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ನೆಕ್ಸ್ಟ್ ಬ್ಯಾಸ್ಕೆಟ್, ಮ್ಯಾಟ್ ಎಣೆಯತಕ್ಕಂಥವ್ರು, ಕಡ್ಡಿ ಪರಕೆಯನ್ನ ತಯಾರು ಮಾಡ್ತಕ್ಕಂಥವ್ರು, ತೆಂಗಿನ ನಾರಿನಿಂದ ಗೂಡು, ಕುಶಲ ಕೆಲಸಗಳನ್ನ, ಮನೆಯಲ್ಲಿ ಇರ್ತಕ್ಕಂಥ ಕುಶಲ ಕೆಲಸಗಳು ಬರ್ತತೆ, ಗೂಡು, ಮ್ಯಾಟು, ಆಮೇಲೆ ಚಾಪೆ ಅಂಥದನ್ನ ಎಣೆಯುವಂಥವ್ರು, ಅವರು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಡಾಲ್ ಅಂದ್ರೆ ಗೊಂಬೆ ತಯಾರಿ ಮಾಡ್ತಕ್ಕಂಥವ್ರು, ಟಾಯ್ಸ್ ತಯಾರಿ ಮಾಡ್ತಕ್ಕಂಥವ್ರು, ಅವರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ನಂತರ ಬಾರ್ ಬಾರ್ ಕೆಲಸ ಮಾಡ್ತಕ್ಕಂಥವ್ರು, ಅಂದ್ರೆ ಕಟಿಂಗ್ ಕೆಲಸ ಮಾಡ್ತಕ್ಕಂಥವ್ರು, ಆ ವೃತ್ತಿಪರರು ಸಮೇತ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ನಂತರ ಮಾಲಾಕಾರ್, ಮಾಲಾಕಾರ್ ಅಂದ್ರೆ ಯಾರು? ಹೂ ಕಟ್ಟುವವರು, ಹೂ ಎಣೆಯುವಂಥವ್ರು, ಹೂ ಮಾಲೆಯನ್ನ ಮಾಡ್ತಕ್ಕಂಥವ್ರು, ಅವರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ನಂತರ ದೋಬಿ ಕೆಲಸ ಮಾಡ್ತಕ್ಕಂಥವ್ರು, ದೋಬಿ ಅಂದ್ರೆ ಬಟ್ಟೆ ಒಗೆಯತಕ್ಕಂಥದ್ದು, ಬಟ್ಟೆಯನ್ನ ಐರನ್ ಮಾಡ್ತಕ್ಕಂಥವ್ರು, ಅವರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೋದು. ಅಂದ್ರೆ ಓವರ್ ಆಲ್ ಟೋಟಲ್ 18 ಉದ್ಯೋಗಗಳು ಮಾಡ್ತಕ್ಕಂಥವ್ರು, 18 ಕುಶಲ ಕರ್ಮಿ ಯೋಜನೆಗೆ ಮಾಡ್ತಕ್ಕಂಥವ್ರು ಅವರು ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲು ಸಂಪೂರ್ಣವಾದಂತಹ ಅರ್ಹತೆಯನ್ನ ಹೊಂದಿದ್ದಾರೆ ಸ್ನೇಹಿತರೆ. ನಂತರ ಇಷ್ಟು ಜನ ಅರ್ಜಿಯನ್ನ ಸಲ್ಲಿಸಿದ್ದೀರಾ. ಅರ್ಜಿಯನ್ನ ಸಲ್ಲಿಸಿದ ಮೇಲೆ ನೆಕ್ಸ್ಟ್ ನೀವು ಕೇಳ್ತಕ್ಕಂಥ ಪ್ರಶ್ನೆ, ಸರ್ ಅರ್ಜಿ ಸಲ್ಲಿಸಿ ಒಂದು ತಿಂಗಳಾಯ್ತು, 15 ದಿನ ಆಯ್ತು, ಅರ್ಜಿ ಹಾಕ್ಬಿಟ್ಟಿನಿ ಸರ್, ಅದನ್ನ ಎಲ್ಲಿ ಕೊಡಬೇಕು? ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ಸಿನಿ, ಬಟ್ ಅದನ್ನ ಎಲ್ಲಿ ಕೊಡಬೇಕು ಅನ್ನೋದು ಒಂದು ಪ್ರಶ್ನೆ ನಿಮ್ಗೆ ಸ್ನೇಹಿತರೆ. ಖಂಡಿತ ನೀವು ಹಾಕಿದಂತಹ ಅರ್ಜಿ ನೇರವಾಗಿ ಆನ್ಲೈನ್ ಮುಖೇನ, ಅದು ಗ್ರಾಮ ಪಂಚಾಯಿತಿ ಅಂದ್ರೆ ಹಳ್ಳಿ ಮಟ್ಟದಲ್ಲಾದ್ರೆ ಗ್ರಾಮ ಪಂಚಾಯಿತಿ ಲಾಗಿನ್ ಅಲ್ಲಿ ಹೋಗಿರುತ್ತೆ. ನೀವು ಅರ್ಜಿ ಕೊಟ್ಟರು ನಡೆಯುತ್ತೆ, ಕೊಡದೆ ಇದ್ರೂ ನಡೆಯುತ್ತೆ ಸ್ನೇಹಿತರೆ. ಕೊಟ್ರೆ ಡಾಕ್ಯುಮೆಂಟರಿ ಅವರಿಗೆ ನೇರವಾಗಿ ಕಣ್ ಮುಂದೆ ಇರುತ್ತೆ. ಸೊ ಅವರು ನೆಕ್ಸ್ಟ್ ಅಪ್ರೂವ್ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಸ್ನೇಹಿತರೆ. ನೀವೇನ್ ಕೆಲಸ ಮಾಡ್ತೀರಾ, ಯಾವ ಊರು, ನೀವೇನ್ ಕೆಲಸ ಮಾಡ್ತೀರಾ, ಯಾವ ಊರು, ನಿಮಗೆ ರೇಷನ್ ಕಾರ್ಡ್ ಇದೆಯೋ ಇಲ್ವೋ, ಮತ್ತೆ ನೀವು ಬ್ಯಾಂಕ್ ಪಾಸ್ಬುಕ್ ಅಟ್ಯಾಚ್ ಮಾಡಿರೋ ಇಲ್ವೋ, ಅಥವಾ ಬ್ಯಾಂಕ್ ಪಾಸ್ಬುಕ್ ಸಮೇತ ನೀವು ಎಂಟ್ರಿ ಆನ್ಲೈನ್ ಅಲ್ಲಿ ಮಾಡಿರ್ತೀರಲ್ಲ, ಆ ಬ್ಯಾಂಕ್ ಪಾಸ್ಬುಕ್ಕಿನ ಅಂದ್ರೆ ಅಕೌಂಟ್ ನಂಬರ್ ಟ್ಯಾಲಿ ಮಾಡ್ತಾರೆ. ಸೊ ಅಕೌಂಟ್ ನಂಬರ್ ಕರೆಕ್ಟ್ ಇದೆಯೋ ಇಲ್ವೋ ಅದನ್ನೆಲ್ಲ ನೋಡಿ ಅವರು ಅಪ್ರೂವಲ್ ಕೊಡ್ತಾರೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನೀವು ಡಾಕ್ಯುಮೆಂಟರಿ ಒಂದ್ ಸೆಟ್ ಅನ್ನ ಕೊಡೋದು ತುಂಬಾ ಉತ್ತಮವಾಗಿದೆ. ಅಂದ್ರೆ ಗ್ರಾಮ ಮಟ್ಟದಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ, ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇರ್ತಕ್ಕಂಥವ್ರು ನೀವು ಗ್ರಾಮ ಪಂಚಾಯತಿಗೆ ಹೋಗಿ ನಿಮ್ಮ ಅರ್ಜಿಯನ್ನ ಕೊಡಿ. ಇಲ್ಲ ಸರ್, ನಾನು ಗ್ರಾಮೀಣ ಭಾಗದಲ್ಲಿ ಇಲ್ಲ, ಪಂಚಾಯತಿ ಮುನ್ಸಿಪಲ್ ಮಟ್ಟದಲ್ಲಿ ಇದೀವಿ, ಅಂದ್ರೆ ನಗರ ಪಾಲಿಕೆ, ನಗರಸಭೆ, ಪುರಸಭೆ ಮಟ್ಟದಲ್ಲಿ ಇದೀವಿ, ನಾವೇನ್ ಮಾಡ್ಬೇಕು ಸರ್, ನಾವು ಈ ಗ್ರಾಮ ಪಂಚಾಯತಿ ಕೊಡಕ್ ಬರಲ್ಲವಲ್ಲ ಅಂತ ಕೇಳ್ತೀರಾ. ಖಂಡಿತ ನೀವು ಪುರಸಭೆಗೆ ಕೊಡಿ ನಿಮ್ಮ ಅರ್ಜಿಯನ್ನ. ವಾರ್ಡ್ ಏನಿದೆಯೋ ನಿಮ್ಮ ಮುನ್ಸಿಪಲ್ ಆಫೀಸ್ ಅಲ್ಲಿಗೆ ಹೋಗಿ ನಿಮ್ಮ ಅರ್ಜಿಯನ್ನ ಕೊಡಿ ಸ್ನೇಹಿತರೆ. ಕೊಟ್ರೆ ತುಂಬಾ ಒಳ್ಳೆಯದು ನಿಮಗೆ. ಹಾಗಾಗಿ ಕೆಲವರು ಮತ್ತೆ ಪ್ರಶ್ನೆ ಮಾಡಿ ಕೇಳ್ತಿದ್ದಾರೆ, ಏನ್ ಕೇಳಿದ್ದಾರೆ ಅಂದ್ರೆ, ಸರ್ ನಾನು ಅರ್ಜಿ ಹಾಕಿನಿ, ಬಟ್ ನನ್ನ ಜೊತೆ ಹಾಕಿದವರಿಗೆಲ್ಲ ಫೋನ್ ಮಾಡಿ ಅರ್ಜಿನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ನಮ್ಮದನ್ನ ಕಲೆಕ್ಟ್ ಮಾಡ್ಕೊಂಡಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನಿಮ್ದು ಅವ್ರು ಫೋನ್ ಮಾಡೋ ಅವಶ್ಯಕತೆನೂ ಇಲ್ಲ. ನೀವು ಹೋಗಿ ನೇರವಾಗಿ ಹೋಗಿ ನೀವೇ ನಿಮ್ಮ ಅರ್ಜಿಯನ್ನ ನೀವು ಕೊಟ್ಟು ಬನ್ನಿ. ನೀವು ಅರ್ಹರಿದ್ರೆ, ಅಂದ್ರೆ ನೀವು ಅರ್ಹರಿದ್ರೆ ಅವರು ಫೋನ್ ಮಾಡ್ತಾರೆ ನಿಮಗೆ, ಹೌದಾ ನೀವು ಅರ್ಜಿ, ನೀವು ಕೆಲಸ ಮಾಡ್ತಿರೋದು ನಿಜನಾ, ನೀವು ಕಡ್ಡಿ ಪರಕೆ ತಯಾರು ಮಾಡ್ತಿರೋದು ನಿಜನಾ, ಕುಂಬಾರ ಕೆಲಸ ಮಾಡ್ತಿರೋದು ನಿಜನಾ, ಅವ್ರು ಎನ್ಕ್ವೈರಿ ಮಾಡ್ತಾರೆ. ನೇರವಾಗಿ ನಿಮ್ಮ ಮನೆ ಬಾಗಿಲಿಗಾರ ಬಂದ್ ಮಾಡ್ಬೋದು, ಫೋನ್ ಮುಖೇನಾರ ಮಾಡ್ಬೋದು. ಅವರು ನಿಮ್ಮನ್ನ ಪರೀಕ್ಷೆಯನ್ನ ಮಾಡಬಹುದು ಸ್ನೇಹಿತರೆ. ಪಂಚಾಯಿತಿ ಮಟ್ಟದಲ್ಲಿರ್ಬೋದು, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರ್ಬೋದು, ಅಥವಾ ಪುರಸಭೆ ಮಟ್ಟದಲ್ಲಿರ್ಬೋದು, ಅವರು ನಿಮ್ಮನ್ನ ಎನ್ಕ್ವೈರಿ ಮಾಡ್ತಾರೆ. ಕ್ಲಿಯರ್. ನಂತರ ಮತ್ತೊಬ್ರು ಪ್ರಶ್ನೆಯನ್ನ ಮಾಡಿದ್ದಾರೆ, ಕವಿತಾ ಅನ್ನೋರು. ಅವ್ರು ಏನ್ ಮಾಡಿದ್ದಾರೆ, ಸರ್ ಅರ್ಜಿ ಹಾಕಿದ್ದೀನಿ ಸರ್, ನಾನು ಅರ್ಜಿ ಅಪ್ಲಿಕೇಶನ್ ಹಾಕಿದ್ದೀನಿ, ಬಟ್ ID card ಬಂದಿಲ್ಲ, ಸರ್ಟಿಫಿಕೇಟ್ ಬಂದಿಲ್ಲ ಅಂತ ಒಂದು ಮೆಸೇಜ್ ಅನ್ನ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಅರ್ಜಿ ಹಾಕಿದ ಮೇಲೆ ಅದು ನಿಮ್ಮ ಗ್ರಾಮ ಪಂಚಾಯತಿದ ಗ್ರಾಮ ಪಂಚಾಯತಿ, ಪುರಸಭೆದ ಪುರಸಭೆ ಮಟ್ಟದಿಂದ ಅದು ಅಪ್ರೂವಲ್ ಆಗಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋದರೆ ಮಾತ್ರ ನಿಮಗೆ ID card ಮತ್ತೆ ಸರ್ಟಿಫಿಕೇಶನ್ ಬರುತ್ತೆ. ನಿಮ್ಮ ಅರ್ಜಿ ನೀವು ಹಾಕಿದಂತಹ ಗ್ರಾಮ ಪಂಚಾಯತಿ ಅಥವಾ ಪುರಸಭೆ ಮಟ್ಟದಲ್ಲಿ ಅದು ತಿರಸ್ಕರಿಸಿದರೆ, ಅಂದ್ರೆ ರಿಜೆಕ್ಟ್ ಮಾಡಿದರೆ ನಿಮ್ಮ ಅರ್ಜಿಯನ್ನ ಅವರು ಮೂವ್ ಮಾಡದೆ ನಿಮಗೆ ID card ಬರೋದಿಲ್ಲ, ಸರ್ಟಿಫಿಕೇಟು ಬರೋದಿಲ್ಲ ಮತ್ತು ನಿಮಗೆ ಯಾವ ಮೆಸೇಜು ನೆಕ್ಸ್ಟ್ ಸ್ಟೆಪ್ ಬರೋದಿಲ್ಲ ಸ್ನೇಹಿತರೆ. ಕ್ಲಿಯರ್? ನೆಕ್ಸ್ಟ್ ಇನ್ನೊಬ್ರು ಪ್ರಶ್ನೆ ಕೇಳಿದ್ದಾರೆ, ಸರ್ ನಾನು ಅಪ್ಲಿಕೇಶನ್ ಹಾಕಿನಿ, ಒಂದು ತಿಂಗಳಾಗಿದೆ, ಯಾವಾಗ ಟ್ರೈನಿಂಗ್ ಕರೀತಾರೆ ಮತ್ತೆ ಲೋನ್ ಯಾವಾಗ ಸಿಗುತ್ತೆ, ಬೇಗ ತಿಳಿಸಿ ಅಂತ ಇನ್ನೊಬ್ರು ಕೇಳಿದ್ದಾರೆ. ನೀವು ಅಪ್ಲಿಕೇಶನ್ ಹಾಕಿದ್ದೀರಾ, ಖಂಡಿತ ನಿಜ, ಒಂದು ತಿಂಗಳಾಗಿದೆ, ಯಾವಾಗ ಟ್ರೈನಿಂಗ್ ಕರೀತಾರೆ? ಟ್ರೈನಿಂಗ್ ಕರೆಯೋದಕ್ಕಿಂತ ಮುಂಚೆ ನಿಮಗೆ ಎರಡನೇ ಸ್ಟೆಪ್ಪು, ನೀವು ಅರ್ಜಿ ಅನುಮೋದನೆ ಆಗಿದೆ ಅಂದ್ರೆ ನಿಮ್ದು ಪಾಸ್ ಆಗಿದೆ ಅಂದ್ರೆ, ಅಪ್ರೂವಲ್ ಆಗಿದೆ ಅಂದ್ರೆ ನಿಮ್ಮ ಅರ್ಜಿ, ನಂತರ ನಿಮಗೆ ಸರ್ಟಿಫಿಕೇಶನ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಪೋಸ್ಟ್ ಮುಖೇನ ಬರ್ಬೋದು ಅಥವಾ ಮೆಸೇಜ್ ಮುಖೇನ ಬರ್ಬೋದು. ನಿಮ್ಮ ಅಪ್ಲಿಕೇಶನ್ಸ್ ಸಕ್ಸಸ್ ಆಗಿದೆ, ಸೊ ನೀವು ಹೋಗಿ ನೀವು ಕಿಟ್ಟನ್ನು ರಿಜಿಸ್ಟರ್ ಮಾಡಿಸಿ, 15,000 ಟೂಲ್ ಕಿಟ್ಟನ್ನು ರಿಜಿಸ್ಟರ್ ಮಾಡಿಸಿ ಅಂತ ಬರುತ್ತೆ. ಸೊ ಆ ಥರ ಬಂದ್ರು ಸಮೇತ ನಿಮ್ಮ ಸರ್ಟಿಫಿಕೇಟು ನೇರವಾಗಿ ನಿಮಗೆ ಮನೆ ಬಾಗಿಲಿಗೆ ಪೋಸ್ಟ್ ಮುಖೇನ ಬರಲಿಲ್ಲ ಅಂದ್ರೂ ಕೂಡ ನೀವು ಆ ಥರ ಏನಾರ ಮೆಸೇಜ್ ಬಂದರೆ ನಿಮ್ಮ ಹತ್ತಿರದ CSC ಸೆಂಟ್ರಿಗೆ ಹೋಗಿ ನೀವು ಟೂಲ್ ಕಿಟ್ಟನ್ನು 15,000 ಈ ವೋಚರ್ಗೆ ಅರ್ಹರಿದ್ದೀರಾ ಅಂತ ಅರ್ಥ. ನೀವು ಹೋಗಿ ಅದನ್ನು ರಿಜಿಸ್ಟರ್ ಮಾಡಿಸ್ಬೇಕಾಗುತ್ತೆ. ಆ ರಿಜಿಸ್ಟರ್ ಮಾಡಿಸಿದ ನಂತರ ನೆಕ್ಸ್ಟು ಟ್ರೈನಿಂಗ್ ಸ್ಟೆಪ್ ಬರುತ್ತೆ ಸ್ನೇಹಿತರೆ. ಟ್ರೈನಿಂಗಲ್ಲಿ ಬ್ಯಾಚ್ ಇರುತ್ತೆ, ಯಾವ ಬ್ಯಾಚು, ಯಾವ ಟೈಮಿಂಗ್ಸು, ಏನು ಅಂತ ಅದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇರುತ್ತೆ ಸ್ನೇಹಿತರೆ. ಅದನ್ನು ನಾನು ನಿಮಗೆ ಹೇಳ್ತೀನಿ. ಅದನ್ನು ಅದಕ್ಕಾಗಿ ಹೇಳೋದು, ಫಸ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಏನೇ ಹೊಸ ವಿಚಾರ ಬಂದ ಸಮೇತ ನೇರವಾಗಿ ನಾನು ನಿಮಗೆ ಹೇಳ್ತೀನಿ. ಸೊ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೇರೆಯವ್ರಿಗೂ ಸಮೇತ ಗೊತ್ತಾಗಬೇಕು ಅಂದರೆ ಶೇರ್ ಮಾಡಿ ನನ್ನ ಚಾನಲನ್ನು ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಅರ್ಜಿ ಹಾಕಿನಿ ಸರ್, ಅದು ಏನು ಮೆಸೇಜ್ ಬಂದಿಲ್ಲ. ಮೆಸೇಜ್ ಅಂತೂ ಬಂದೇ ಬರುತ್ತೆ, ಖಂಡಿತ ಬರುತ್ತೆ. ಮೆಸೇಜನ್ನು ನೋಡಿ ನೀವು ಅಪ್ಡೇಟ್ ಇರಬೇಕು. ಆ ಮೆಸೇಜ್ ಯಾವಾಗಲೂ ಬಂದಿರುತ್ತೆ, ನೀವು ನೋಡಿರಲ್ಲ. ನಂತರ ನಿಮಗೆ ಯಾರು ಬಂದು ಹೇಳಿದಾಗ ಅವಾಗ ನೋಡ್ತೀರಾ ಹಿಂದೆ ಮುಂದೆ ಮೆಸೇಜ್, ಅಥವಾ ಮಕ್ಕಳು ಯಾರೋ ಡಿಲೀಟ್ ಮಾಡಿರ್ತಾರೆ. ಸೊ ನೀವು ಹತ್ತಿರದ CSC ಸೆಂಟರ್ಗಳಿಗೆ ಹೋದ್ರೂ ಸಮೇತ ನಿಮ್ಮ ಅಪ್ಲಿಕೇಶನ್ ಯಾವ ಸ್ಟೇಜಲ್ಲಿ ಇದೆ ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. ನಂತರ ಇನ್ನೊಬ್ರು ಏನ್ ಕೇಳ್ಸಿದ್ದಾರೆ, ಸರ್ ನಾನು ಅರ್ಜಿ ಹಾಕಿ ಒಂದು ತಿಂಗಳಾಗಿದೆ, ಯಾವ ಮೆಸೇಜ್ ಬಂದಿಲ್ಲ, ಟ್ರೈನಿಂಗ್ ಹೋಗ್ಬೇಕಾ, ಅಮೌಂಟ್ ಕೊಡಲ್ವಾ?
ಅಮೌಂಟ್ ಕೊಡೋದಕ್ಕಿಂತ ಮುಂಚೆ ಸ್ಟೆಪ್ಸ್ ಇದೆ. ಒಂದೊಂದು ಹಂತವನ್ನ ಅದು ದಾಟಿದ ನಂತರ ಕೊನೆ ಹಂತ ಅಮೌಂಟಿಗೆ ಅರ್ಹರಿದ್ದೀರಾ ಅಂತ ಅರ್ಥ. ನೀವು ಟ್ರೈನಿಂಗ್ ಹೋಗ್ಬೇಕು. ಟ್ರೈನಿಂಗ್ ಎಷ್ಟಿದೆ ಅಂದ್ರೆ 6 ದಿನ ಟ್ರೈನಿಂಗ್ ಇರುತ್ತೆ ಸ್ನೇಹಿತರೆ. ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಇರುತ್ತೆ ನಿಮಗೆ. ನೀವು ಯಾವ ಕೆಲಸವನ್ನ ಮಾಡ್ತೀರಾ, ಕುಶಲ ಕೆಲಸವನ್ನ, ಆ ಕೆಲಸದ ಬಗ್ಗೆ ಟ್ರೈನಿಂಗ್ ಇರುತ್ತೆ. ಫಸ್ಟ್ ಟ್ರೈನಿಂಗ್ಗೆ ಹೋಗಿಲ್ಲ ನೀವು, ಅಮೌಂಟ್ ಕೇಳಿದ್ರೆ ಹೇಗೆ ಕೊಡ್ತಾರೆ ಹೇಳ್ರಿ? ಕೇವಲ ಅಮೌಂಟ್ ಅಮೌಂಟ್ ಅಂದ್ರೆ ಫಸ್ಟ್ ಟ್ರೈನಿಂಗ್ ಹೋಗ್ಬೇಕು. ಟ್ರೈನಿಂಗ್ ಹೋದ ನಂತರನೇ ನಿಮಗೆ ಅಮೌಂಟಿಗೆ ಅರ್ಹರಿದ್ದೀರಾ ಅಂತ ಅರ್ಥ. ಫಸ್ಟ್ ಟೂಲ್ ಕಿಟ್ ರಿಜಿಸ್ಟರ್ ಮಾಡ್ಕೊಳ್ಳಿ. ಟೂಲ್ ಕಿಟ್ ರಿಜಿಸ್ಟರ್ ಆದ್ಮೇಲೆ ನೀವು ಯಾವ ಕೆಲಸಕ್ಕೆ ಅರ್ಹರಿದ್ದೀರಾ, ನೀವು ಯಾವ ಕೆಲಸಕ್ಕೆ ಅರ್ಜಿ ಹಾಕಿದ್ದೀರಾ, ಅದಕ್ಕೆ ಸಂಬಂಧಿಸಿದಂತಹ ಟೂಲ್ ಕೊಟ್ಟಿದ್ದಾವೆ. ಅದರಲ್ಲಿ ಸೆಲೆಕ್ಷನ್ ಮಾಡುವಂತ ಒಂದು ವಿಧಾನವನ್ನ ತೋರಿಸಿದ್ದಾರೆ. ಅದನ್ನ ನಾನು ಮುಂದಿನ ಯೂಟ್ಯೂಬ್ ಅಲ್ಲಿ, ನನ್ನ ಯೂಟ್ಯೂಬ್ ಕೊನೆವರೆಗೂ ನನ್ನ ಚಾನಲ್ ಅನ್ನು ನೋಡಿದ್ರೆ ಯಾವ ಯಾವ ಟೂಲ್ ಕಿಟ್ 1, 2, 3 ಅಂತ ಸೆಲೆಕ್ಷನ್ ಮಾಡೋದಕ್ಕೂ ಸಮೇತ ಪಟ್ಟಿಯನ್ನ ಬಿಟ್ಟಿದ್ದಾರೆ. ಫಸ್ಟ್ನೇ ಇದು ಬೇಕಾ ಟೂಲ್ ಕಿಟ್, ಎರಡನೇ ಇದ್ರ ಟೂಲ್ ಕಿಟ್ ಬೇಕಾ, ನಿಮ್ಗೆ ಯಾವುದು ಇಷ್ಟನೋ, ಯಾವ ಟೂಲ್ ಕಿಟ್ ನಿಮ್ಮಲ್ಲಿ ಇಲ್ವೋ ಆ ಟೂಲ್ ಕಿಟ್ ಅನ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಅದು ಯಾವ ರೀತಿ ಅರ್ಜಿಯನ್ನ ಹಾಕ್ಬೇಕು, ಯಾವ್ಯಾವ ಟೂಲ್ ಕಿಟ್ ಬಂದಿದೆ ಅನ್ನೋದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಕೆಲವು ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಚರ್ಮಕಾರರಿಗೆ ಸಂಬಂಧಿಸಿದಂತ ಚಪ್ಪಲಿ ಹೊಲಿಯುವಂತವರು ಯಾವ್ಯಾವ ಟೂಲ್ ಕಿಟ್ ಬಂದಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ ಸ್ನೇಹಿತರೆ. ಯಾಕೆಂದ್ರೆ ಅದಕ್ಕೆ ಸಂಬಂಧಿಸಿದ ಅರ್ಜಿ ಹಾಕುವಂತವ್ರು ಬಂದಾಗ ಆ ವಿಡಿಯೋ ಕ್ಲಿಪ್ ಅನ್ನ ನಾನು ನಿಮಗೆ ಕಾಪಿ ಮಾಡಿ ನಿಮಗೆ ಹಾಕ್ಬೋದು ಸ್ನೇಹಿತರೆ. ಸೊ ಲಾಸ್ಟ್ ಟೈಮ್ ಟೈಲರಿಂಗ್ ಮತ್ತು ಬಾರ್ಬಾರು ಮತ್ತೆ ಮಾಸನ್ ಅಂದ್ರೆ ಮನೆ ಕಟ್ಟುವವರ ಯಾವ್ಯಾವ ಕಿಟ್ ಬಂದಿದೆ ಅನ್ನೋದನ್ನ, ಕಿಟ್ ಯಾವ ಯಾವ ಇದೆ ಅನ್ನೋದನ್ನ ನಾನು ವಿಡಿಯೋ ಮುಖೇನ ಹಾಕಿನಿ. ಅದನ್ನ ಸಂಪೂರ್ಣವಾಗಿ ನೋಡಿ ಹಿಂದಿನ ವಿಡಿಯೋವನ್ನ ಸ್ನೇಹಿತರೆ, ವಿಶ್ವಕರ್ಮಕ್ಕೆ ಸಂಬಂಧಿಸಿದ ವಿಡಿಯೋನ. ಈಗ ನೆಕ್ಸ್ಟ್ ಇದು ಯಾವ ತರ ಹಾಕಬೇಕು. ಆಮೇಲೆ ಈಗ ಕೆಲವರು ಏನ್ ಮಾಡ್ತಿದ್ದಾರೆ ಅಂದ್ರೆ ಅರ್ಜಿ ಹಾಕಕ್ ಹೋಗ್ತಿದ್ದಾರೆ, PM ವಿಶ್ವಕರ್ಮದ ಟೂಲ್ ಕಿಟ್ ರಿಜಿಸ್ಟರ್ ಮಾಡಕ್ ಹೋಗ್ತಿದ್ದಾರೆ. ಸೊ ಏನಾಗ್ತಿದೆ ಅಂದ್ರೆ ಎರರ್ ಬರ್ತಿದೆ. ಆ ಎರರ್ ಏನ್ ಬರುತ್ತೆ ಅಂತ ಸಮೇತ ಈ ವಿಡಿಯೋದಲ್ಲಿ ಹಾಕಿನಿ. ಸೊ ಹಾಗಾಗಿ ನೀವು ಅಬೌಟ್ 10 o'clock ಅಂದ್ರೆ 10 ಗಂಟೆ ಮೇಲೆ ನೀವು ಅರ್ಜಿಯನ್ನ ಟೂಲ್ ಕಿಟ್ ರಿಜಿಸ್ಟರ್ ಮಾಡಕ್ ಹೋಗಬೇಡಿ. ಯಾಕೆಂದ್ರೆ ತುಂಬಾ ಸರ್ವರ್ ಇಶ್ಯೂ ಇದೆ. ಬೆಳಗ್ಗೆ ಮಾರ್ನಿಂಗ್ 8 o'clock ಹೋಗಿ ಅಥವಾ ಮಾರ್ನಿಂಗ್ 7 o'clock, ಆ 10 o'clock ಒಳಗಡೆ ನೀವು ರಿಜಿಸ್ಟರ್ ಮಾಡಿ. ಆವಾಗ ಸರ್ವರ್ ತುಂಬಾ ಫ್ರೀ ಇರುತ್ತೆ ನಿಮಗೆ. ಹತ್ತಿರದ CSC ಸೆಂಟರ್ಗಳಿಗೆ ಹೋಗಿ ನೀವು ನೇರವಾಗಿ ಎದುರಿಗೆ ಇದ್ದು ನೀವು ರಿಜಿಸ್ಟರ್ ಮಾಡಿ. ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಪ್ರೊಸೀಜರ್ ಇರುತ್ತೆ, ಬ್ಯಾಚ್ ಯಾವ ತರ ಕರೀತಾರೆ, ನೀವು ಅಪ್ಡೇಟ್, ಆನ್ಲೈನ್ ಅಪ್ಡೇಟ್ ನೀವು ನಮ್ಮ ವಿಡಿಯೋವನ್ನ ನೋಡ್ತಾ ಇರಿ. ಬ್ಯಾಚ್ ಯಾವ ತರ ಕರೀತಾರೆ, ಯಾವ ತರ ಸೆಲೆಕ್ಟ್ ಮಾಡ್ತಾರೆ, ಯಾವ ಟೈಮಿಂಗ್ಸ್ ಇರುತ್ತೆ, ಬ್ಯಾಚ್ 6 ಡೇಸ್ ಇರುತ್ತೆ. ಮತ್ತೆ ಟ್ರೈನಿಂಗ್ 6 ದಿನ ಇರುತ್ತೆ ಸರ್, 6 ದಿನ ಟ್ರೈನಿಂಗ್ ಹೋಗ್ಬೇಕಾ ಅಂತ ಒಂದು ಪ್ರಶ್ನೆ ಕೇಳಿದ್ದೀರಾ. ಹೌದು, 6 ದಿನ ಟ್ರೈನಿಂಗ್ ಹೋಗಿ ತುಂಬಾ ನಿಮಗೆ ಅನುಕೂಲ ಆಗುತ್ತೆ. ಈ ಟ್ರೈನಿಂಗ್ ಅವಧಿಯಲ್ಲಿ ಅವರು ಹಾಗೆ ನಿಮಗೆ ಪುಕ್ಕಟ್ಟೆ ಕಳಿಸೋದಿಲ್ಲ. ನಿಮ್ಮ ಕೆಲಸ ಕಾರ್ಯಗಳನ್ನ, ನಿಮ್ಮ ದುಡಿಮೆಯನ್ನ ಬಿಟ್ಟು ನೀವು ಟ್ರೈನಿಂಗ್ ಹೋಗಿರ್ತೀರಾ. ಸೊ ನಿಮಗೆ ನಷ್ಟ ಆಗಬಾರ್ದು ಅಂತ ಪ್ರತಿದಿನ 500 ರುಪೀಸ್ ಅಂದ್ರೆ 500 ರೂಪಾಯಿಗಳನ್ನ ಪ್ರತಿದಿನ ಸ್ಟೈಪೆಂಡ್ ಆಗಿ ಕೊಡ್ತಾರೆ.
6 ದಿನನೂ 6 ದಿನನೂ 6 33,000 ರೂಪಾಯಿ ಟ್ರೈನಿಂಗ್ ಅಮೌಂಟ್ ಅನ್ನ ಕೊಡ್ತಾರೆ ನಿಮಗೆ. ಒಂದು CSC ಲಾಗಿನ್ಗೆ ಹೋಗ್ಬಿಟ್ಟು ಅಲ್ಲಿ ಮೊಬೈಲ್ ನಂಬರು, ಆಧಾರ್ ನಂಬರ್ ಹಾಕಿದಾಗ OTP ಬರುತ್ತೆ. OTP ಅನ್ನ ಫೀಡ್ ಮಾಡಿದಾಗ ಈ ತರ ಒಂದು ಪೇಜು ಓಪನ್ ಆಗುತ್ತೆ ಸ್ನೇಹಿತರೆ. ಆ ಪೇಜ್ ಓಪನ್ ಆದಾಗ ಚೂಸ್ ಫ್ರೀ ಟೂಲ್ ಕಿಟ್ ಅಂತ ಇರುತ್ತೆ. ಅದಕ್ಕೆ ಕ್ಲಿಕ್ ಮಾಡಿದ್ರೆ ನಮಗೆ ಬೇಕಾದಂತಹ ಮೆಟೀರಿಯಲ್ಸ್ ಓಪನ್ ಆಗುತ್ತೆ. ಅದಕ್ಕೂ ಮುಂಚೆ ನಾವು ಈ ತರ ಸರ್ಟಿಫಿಕೇಟ್, ID card, ಆಮೇಲೆ ಅಪ್ಲಿಕೇಶನ್ಸ್, MSME certificate ಇರುತ್ತೆ. ನಾವು ಬೇಕು ಅಂದ್ರೆ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ಅನ್ನ ಹಾಕ್ಸ್ಕೊಬೋದು ಸ್ನೇಹಿತರೆ. ಬಟ್ ಆದ್ರೆ ಸರ್ವರ್ ಇಲ್ದಾಗ ನಾವು ಓಪನ್ ಮಾಡಿದ್ರೆ ಈ ತರ ಚೂಸ್ ಟೂಲ್ ಕಿಟ್ ಅಂತ ಇರುತ್ತಲ್ಲ, 15,000 ಅಲ್ಲಿ ಕ್ಲಿಕ್ ಮಾಡಿದ್ರೆ ಅದು ಬರೋದಿಲ್ಲ. ಈ ತರ ಸುತ್ತ ರೀತಿ ಮತ್ತೆ ಕೆಳಗಡೆ ರೈಟ್ ಅಲ್ಲಿ ಬಾಟಮ್ ಅಲ್ಲಿ ನಮಗೆ ಏನ್ ಬರುತ್ತೆ ಅಂದ್ರೆ ಅದು ಟೂಲ್ ಮತ್ತೆ ಸೆಲೆಕ್ಟ್ ಟೂಲ್ ಕಿಟ್ ಅಂತ ಶೋ ಮಾಡುತ್ತೆ. ಇಲ್ಲಾಂದ್ರೆ ಈ ತರ ಬ್ಯಾಕ್, ರೀಸೆಟ್, ಸಬ್ಮಿಟ್ ಅಂತ ಶೋ ಮಾಡುತ್ತೆ. ಬಟ್ ಆ ಟೈಮಲ್ಲಿ ಟೂಲ್ ಕಿಟ್ ರಿಜಿಸ್ಟರ್ ಆಗೋದಿಲ್ಲ, ಯಾಕೆಂದ್ರೆ ಆ ಟೈಮಲ್ಲಿ ಸರ್ವರ್ ಇರೋದಿಲ್ಲ ನಮಗೆ. ಮಾರ್ನಿಂಗ್ ನಾವು 7 o'clock to ಅಥವಾ 6 o'clock to 10 o'clock ವರೆಗೂ ನಾವು ರಿಜಿಸ್ಟರ್ ಮಾಡಿದ್ರೆ ಆಗುತ್ತೆ. ಮತ್ತೆ ನೈಟು 7:30 ಮೇಲೆ ಆಗುತ್ತೆ ಸ್ನೇಹಿತರೆ. ನಾವು ರಿಜಿಸ್ಟರ್ ಮಾಡಿದ್ರೆ ಅವಾಗ ಫ್ರೀ ಇರುತ್ತೆ ಸರ್ವರ್. ಆ ಟೈಮಲ್ಲೇ ನಾವು ರಿಜಿಸ್ಟರ್ ಮಾಡಬೇಕು. ಇಲ್ಲಾಂದ್ರೆ ಈ ತರ ನೋಡಿ, ನಾನು ರಿಜಿಸ್ಟರ್ ಮಾಡ್ತಾ ಇದ್ದೀನಿ, ಅಲ್ಲಿ ಆಗ್ತಾ ಇಲ್ಲ. ABCD ಅನ್ನೋ ಸೆಲೆಕ್ಟ್ ಮಾಡಿ ಶೋ ಮಾಡ್ತಾ ಇದೆ. ಅದು ಸಬ್ಮಿಟ್ ಅಂತ ಕೊಟ್ರೆ ಆಗ್ತಾ ಇಲ್ಲ ಸ್ನೇಹಿತರೆ. ನೋಡ್ಬೋದು, ಲಾಸ್ಟಿಗೆ ಬಂತು ಪ್ಲೀಸ್ ಸೆಲೆಕ್ಟ್ ಟೂಲ್ ಕಿಟ್ ಅಂತ ರೈಟ್ ಅಲ್ಲಿ ಬಾಟಮ್ ಅಲ್ಲಿ ಮತ್ತೆ ಆ ತರ ಬರುತ್ತೆ. ಮತ್ತೆ ಸೆಲೆಕ್ಟ್ ಮಾಡಿದ್ರು ಅಲ್ಲಿ ಆಗೋದಿಲ್ಲ ನಮಗೆ. ಅದಕ್ಕೋಸ್ಕರ ನಾವು ಆ ಟೈಮಲ್ಲಿ ಮಾಡಕ್ ಹೋಗಬಾರ್ದು. ಮತ್ತೆ ಈ ತರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮುಂದೆ ವ್ಯೂ ಮೈ ಬ್ಯಾಚಸ್, ಆಮೇಲೆ ವ್ಯೂ ಟ್ರೈನಿಂಗ್ ಸೆಂಟರ್ಸ್ ಆ ತರ ಇದೆ. ಅದನ್ನು ಸಮೇತ ನಾವು ಓಪನ್ ಆಗೋದಿಲ್ಲ. ಅದು ನೆಕ್ಸ್ಟ್ ಸ್ಟೆಪ್ಪಿಗೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಫಸ್ಟ್ ಈ ಸ್ಟೆಪ್ ಆಗ್ಬೇಕಲ್ಲ, ಸ್ಟೆಪ್ ಕ್ಲಿಯರ್ ಆಗ್ಲಿಲ್ಲ, ಆ ಸ್ಟೆಪ್ ಓಪನ್ ಆಗೋದಿಲ್ಲ. ಹಂತ ಹಂತವಾಗಿ ಓಪನ್ ಆಗುತ್ತೆ ಅಪ್ಲಿಕೇಶನ್, ಫಸ್ಟ್ ಅಂತ ಆಗೋದಿಲ್ಲ ಸ್ನೇಹಿತರೆ. ಆಗ ಬಿಟ್ಟೆ. ಮತ್ತೆ ನೆಕ್ಸ್ಟ್ ಡೇ ನಾನು ಮಾರ್ನಿಂಗು ಬೆಳಿಗ್ಗೆ 7 ಗಂಟೆಗೆ ಮಾಡಿದೆ. ಆ ಟೈಮಲ್ಲಿ ಆಗ್ತದೆ ನೋಡ್ರಿ. ಒಬ್ರು ಚರ್ಮಕಾರರು ಬಂದಿದ್ರು, ಆ ಟೈಮಲ್ಲಿ ಅರ್ಜಿಯನ್ನ ಹಾಕಿದೆ. ಅವಾಗ ಓಪನ್ ಆಯ್ತು. ಅವಾಗ ಏನ್ ಟೂಲ್ ಕೊಟ್ಟಿದೆ ಅಂತ select option 1, select option 2 ಅಂತ ಇದೆ. ನಮಗೆ ಯಾವ ಮೆಟೀರಿಯಲ್ ಬೇಕು, ಯಾವ್ದು ನಮ್ಮಲ್ಲಿ ಇಲ್ಲ, ಆಮೇಲೆ ವರ್ತ್ 15,000ಗೆ ಯಾವ ಮೆಟೀರಿಯಲ್ ವರ್ತ್ ಇರುತ್ತೆ ಅದನ್ನ ನೋಡ್ಕೊಂಡು ಆಪ್ಷನ್ ಇರುತ್ತೆ. ಸೆಲೆಕ್ಷನ್ 1, ಸೆಲೆಕ್ಷನ್ 2 ಅಥವಾ ABCD ಅಂತ ಇರುತ್ತೆ. ನಮ್ಗೆ ಯಾವ್ದು ಬೇಕೋ ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಬಹುದು. ಒಂದ್ರ ಅಂದ್ರೆ ವಸ್ತುವನ್ನು ಕಳ್ಸಲ್ಲ, ಒಂದು ಯಾವ್ದಾದ್ರು 1 2 3 ಅಂತ ಏನಿರುತ್ತೆ ಸೆಲೆಕ್ಷನ್ ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ಒಂದು ಆಪ್ಷನ್ ಅನ್ನ ನಾವು ಸೆಲೆಕ್ಟ್ ಮಾಡ್ಕೊಬೇಕು. ನಾವು ಇಲ್ಲಿ ಈಗ ಸೆಲೆಕ್ಷನ್ ಆಪ್ಷನ್ 1 ಅಂತ ಇದೆ, ಸೆಲೆಕ್ಷನ್ ಆಪ್ಷನ್ 2 ಅಂತ ಇದೆ. ನಾನು ಸೆಲೆಕ್ಷನ್ ಆಪ್ಷನ್ 2 ಅನ್ನ ಸೆಲೆಕ್ಟ್ ಮಾಡೀನಿ ಅನ್ಸುತ್ತೆ. ನೋಡಿ ಸ್ನೇಹಿತರೆ, ನಮಗೆ 15,000 ಯಾವ್ದು ವರ್ತ್ ಅನ್ಸುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಬೋದು. ಇದೇ ಅಂತಲ್ಲ ಅದೇ ಅಂತಲ್ಲ, ಯಾರಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಟೂಲ್ ಕಿಟ್ ಅನ್ನು ಸೆಲೆಕ್ಟ್ ಮಾಡ್ಬೋದು ಸ್ನೇಹಿತರೆ. ನೀವು ಎದುರಿಗಿದ್ದು ಇದನ್ನ ಅರ್ಜಿಯನ್ನ ಟೂಲ್ ಕಿಟ್ ರಿಜಿಸ್ಟರ್ ಮಾಡಕ್ ಹೋದ್ರೆ ನಿಮ್ಗೆ ಯಾವ ಟೂಲ್ ಕಿಟ್ ಬೇಕೋ ಅದನ್ನ ರಿಜಿಸ್ಟರ್ ಮಾಡಿಸಿ ಸ್ನೇಹಿತರೆ.
ಒಳ್ಳೊಳ್ಳೆ ಮಿಷಿನ್ ಕೊಡ್ತಾರೆ, ಯೂಸ್ ಮಾಡ್ಕ ಮಿಷಿನ್ ಚೆನ್ನಾಗಿರ್ತವೆ.
ಎಷ್ಟು ಕೊಡ್ತಾರೆ ಲೋನ್?
ಲೋನ್ 1 ಲಕ್ಷ.
1 ಲಕ್ಷ.